ಕಮತಗಿ ಪಟ್ಟಣದಲ್ಲಿ ಶಿಕ್ಷಣ ಪ್ರೇಮಿ ದಾಸೋಹ ಮೂರ್ತಿ ಲಿಂಗೈಕ್ಯ 12ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ 12ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಹಾಗೂ ಸಂಸ್ಥಾಪನಾ ದಿನ ಮತ್ತು ದಿನದರ್ಶಿಕೆ ಬಿಡುಗಡೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಲಿಂಗೈಕ್ಯ 12ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರ ಭಾವಚಿತ್ರವನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಎಲ್ಲ ಹರ ಗುರು ಚರಮೂರ್ತಿಗಳ ಹಾಗೂ ಅತಿಥಿಗಳ ಅಮೃತ ಹಸ್ತದಿಂದ ದೀಪ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನು ಚಾಲನೆಗೊಳಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿ ಮಾತನಾಡಿದ ಶ್ರೀ ಬ್ರಹ್ಮ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಶ್ರೀ 12ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರ ಬಗ್ಗೆ ಮಾತನಾಡುತ್ತಾ ಅವರು ಶಿಕ್ಷಣ ಪ್ರೇಮಿ ಹಾಗೂ ದಾಸೋಹ ಮೂರ್ತಿ ಎಂದು ಹೇಳಿದರು. ಜನಪ್ರಿಯವಾದ ಮಹಾನ್ ಸಂತರು ಎಂದು ಹೇಳಿದರೆ ತಪ್ಪಾಗಲಾರದು ಎಂದರು. ಈ ಮಹಾನ್ ಸಂತರನ್ನು ನೆನೆಸಿಕೊಂಡು 12ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರು ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ಮುನ್ನಡೆದುಕೊಂಡು ಹೋಗಬೇಕು ಎಂದು ಆಶೀರ್ವಚನ ನೀಡಿದರು. ಹಾಗೂ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ಶ್ರೀ ಕಾಶಿನಾಥ ಮಹಾಸ್ವಾಮಿಗಳವರು ಮುರುಘಾಮಠ ಗುಳೇದಗುಡ್ಡ ಅವರು ಮಾತನಾಡಿ, ಲಿಂಗೈಕ್ಯ ಶ್ರೀ 12ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳವರು ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಿ ಬಡ ವಿದ್ಯಾರ್ಥಿಗಳ ಜೀವನಕ್ಕೆ ಶಿಕ್ಷಣವನ್ನು ನೀಡಿ ಅವರ ಬದುಕಿಗೆ ಬೆಳಕಾಗಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಮಕ್ಕಳಲ್ಲಿ ಶಿಕ್ಷಣ ಕಲಿಯುವ ಹುಮ್ಮಸ್ಸನ್ನು ತುಂಬಿಕೊಟ್ಟಂತಹ ಶಿಕ್ಷಣ ಪ್ರೇಮಿ ಹಾಗೂ ಇವರಿಗೆ ಇನ್ನೊಂದು ಹೆಸರು ಅಂದರೆ ದಾಸೋಹ ಮೂರ್ತಿ ಎಂದು ಸಹ ಕರೆಯುತ್ತಾರೆ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಕೊಟ್ಟೂರು ಮಹಾಸ್ವಾಮಿಗಳವರು ಕಲ್ಮಠ ಗಂಗಾವತಿ ಇವರು ವಹಿಸಿದ್ದರು ಹಾಗೂ ಸಾನ್ನಿಧ್ಯವನ್ನು ಶ್ರೀ ಕಾಶಿನಾಥ ಮಹಾಸ್ವಾಮಿಗಳು ಮುರುಘಾಮಠ ಗುಳೇದಗುಡ್ಡ ವಹಿಸಿದ್ದರು. ಅಧ್ಯಕ್ಷತೆಯನ್ನು ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳು ಅಧ್ಯಕ್ಷರು ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘ ವಹಿಸಿದ್ದರು ಹಾಗೂ ಇವರ ಸಮ್ಮುಖದಲ್ಲಿ ಶ್ರೀ ಷಟ್ಸ್ಥಲ ಬ್ರಹ್ಮ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮರಡಿಮಠ ಗುಳೇದಗುಡ್ಡ ಇವರು ವಹಿಸಿದ್ದರು.
ಹಾಗೂ ಮಾತೃಶ್ರೀ ಬಸವಣ್ಣಮ್ಮ ತಾಯಿ ಬಸರಕೋಡ ಅವರು ವಹಿಸಿದ್ದರು. ಉದ್ಘಾಟಕರಾಗಿ HY ಮೇಟಿ ಶಾಸಕರು ಬಾಗಲಕೋಟೆ ಭಾಗವಹಿಸಿದ್ದರು. ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಭೀಮಸೇನ್ ಬಿ ಚಿಮ್ಮನಕಟ್ಟಿ ಶಾಸಕರು ಬಾದಾಮಿ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಅಜಯ್ ಕುಮಾರ್ ನಾಯಕ್ ಅಧ್ಯಕ್ಷರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟೆ, ಮುರುಗೇಶ್ ಕಡ್ಲಿಮಟ್ಟಿ ಉಪಾಧ್ಯಕ್ಷರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟೆ ವಹಿಸಿದ್ದರು. ಅತಿಥಿಗಳಾಗಿ ವಿದ್ಯಾಧರ್ ಆರ್ ಮಳ್ಳಿ ಸಹ ಕಾರ್ಯದರ್ಶಿಗಳು ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘ ಹಾಗೂ ಗೌರವ ಉಪಸ್ಥಿತಿಯಲ್ಲಿ ಆಡಳಿತ ಮಂಡಳಿ ನಿರ್ದೇಶಕರು ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘ ಹಾಗೂ ಸ್ನೇಹ ಸಿಂಚನ ಬಳಗದ ಕಮತಗಿ ಇವರಿಗೆ ಹುಚ್ಚೇಶ್ವರ ಮಠ ಶ್ರೀಗಳಿಂದ ಶ್ರೀ ಗಿರಿಮಠದ ಒಳಾಂಗಣದಲ್ಲಿ ಗುಡಿಗೆ ಟೈಲ್ಸ್ಗಳನ್ನು ಮತ್ತು ವಿವಿಧ ಸೇವಾ ಕಾರ್ಯಗೈದ ಬಳಗಕ್ಕೆ ಗೌರವ ಶ್ರೀರಕ್ಷೆಯನ್ನು ನೀಡಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಎಲ್ಲ ಆಡಳಿತ ಮಂಡಳಿ, ಎಲ್ಲ ವರ್ಗದ ಶಿಕ್ಷಕರು ಹಾಗೂ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಹಾಗೂ ಕಮತಗಿಯ ಎಲ್ಲ ಹುಚ್ಚೇಶ್ವರ ಭಕ್ತ ಸಮೂಹ ಮಂಡಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ಶಿವಪ್ಪ ಕುಮಚಗಿ.
ಗುರುದೇವೋಭವ ಅಂದಿರ್ತಕ್ಕಂಥ ಸಂಸ್ಕೃತಿ ನಮ್ಮದು. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಮಾತೃ ಹೃದಯದ 12ನೇ ಹೊಳೆ ಹುಚ್ಚೇಶ್ವರ ಶ್ರೀಗಳು ಏನು ಮಾಡಿದ್ರು ಅಂತ ಕೇಳಿದ್ರೆ, ವಿದ್ಯಾರ್ಥಿ ದೇವೋಭವ ಅಂತ ಕಲಿಸಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮನವರು. ಇವತ್ತು ನಮ್ಮ ನಾಡಿನ ಭವ್ಯ ಭಾರತದ ಭವಿಷ್ಯ ಎಲ್ಲಿ ನಿರ್ಮಾಣ ಆಗ್ತದೆ ಅಂತ ಕೇಳಿದಾಗ ನಿಮಗೆಲ್ಲ ಒಂದು ವಿಚಾರ ಹೊಳಿತದೆ, ವಿಧಾನಸೌಧ ಅಂತ ನೆನಪಾಕೈತೆ ನಿಮಗೆಲ್ಲ. ಅದು ಏನು ತಪ್ಪಲ್ಲ. ವಿಧಾನಸೌಧದೊಳಗೆ ಆಗ್ತಕ್ಕಂಥ ರಾಜಕೀಯ ಸ್ಥಿತ್ಯಂತರಗಳ ಸಹಿತ ಸರಿಪಡಿಸುವ ಭವ್ಯ ಭಾರತ ಭವಿಷ್ಯ ಎಲ್ಲಿ ನಿರ್ಮಾಣ ಆಗ್ತದೆ ಅಂತ ಕೇಳಿದ್ರೆ ಒಂದು ಶಿಕ್ಷಣ ಸಂಸ್ಥೆಯ ನಾಲ್ಕು ಗೋಡೆಗಳ ಮಧ್ಯದೊಳಗೆ. ವ್ಯಕ್ತಿ ಭ್ರಷ್ಟಾಚಾರಿ ಆಗಬಹುದು, ಸಂಸ್ಕಾರ ಕಲಿತ ವ್ಯಕ್ತಿ ಭ್ರಷ್ಟಾಚಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಶಿಕ್ಷಣದ ಪಾತ್ರ ಬಹಳ ದೊಡ್ಡದು. ಭಾರತದ ಭವ್ಯ ಭವಿಷ್ಯದ ಭಾರತ ನಿರ್ಮಾಣವನ್ನ ವಿದ್ಯಾರ್ಥಿಗಳ ಕೈಯಲ್ಲಿ ಮತ್ತು ಶಿಕ್ಷಕರ ಕೈಯಲ್ಲಿ. ಒಂದು ಯುದ್ಧ ಮಾಡಿ ಒಂದು ರಾಜ್ಯವನ್ನ ಗೆದಿಬೇಕಾಗಿತ್ತು ಅಂತ ಕೇಳಿದ್ರೆ ಖಡ್ಗ ಒಂದ ಮುಖ್ಯ ಅಲ್ಲ. ಒಬ್ಬ ಮಹಾರಾಜ ಯುದ್ಧ ಮಾಡಿ ರಾಜ್ಯವನ್ನ ಗೆದಿಬೇಕಾದ್ರೆ ಖಡ್ಗ ಒಂದ ಮುಖ್ಯ ಅಲ್ಲ, ಕುದುರೆಯ ಕಾಲಿನ ನಾಲಿನ ಮಳಿ ಬಹಳ ಗಟ್ಟಿ ಇರ್ಬೇಕಾಗತ್ತಂತ. ಏನು ನಾಲಿನ ಮಳಿ, ಆ ನಾಲಿನ ಮಳಿ ಗಟ್ಟಿಲ್ಲ ಅಂದ್ರೆ.